Welcome back to Sneha Loka YouTube channel. ನಾನಿವತ್ತು ಮೋದಕ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನೊಂದು ಬೌಲಿಗೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕು. ಚಪಾತಿ ಮಾಡ್ಬೇಕಾದ್ರೆ ಹಿಟ್ಟು ಕಲಸ್ಕೊಂತೀವಲ್ಲ ಅಷ್ಟು ಇದ್ದರೆ ಸಾಕು. ಅದಕ್ಕೆ ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅದು. ಮತ್ತು ಗಟ್ಟಿ ಆದರೆ ಮೆತ್ತಗಾದರೆ ಸರಿ ಇರಲ್ಲ. ಸ್ವಲ್ಪ ಆಯಿಲ್ ಕಾಸಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಸ್ವಲ್ಪ ಮೋದಕ ಪಳ್ಳಾಗಿ ಬರುತ್ತೆ, ಗಟ್ಟಿ ಅನಿಸಲ್ಲ ಅಷ್ಟು. ನೋಡಿ, ಇಷ್ಟಿದ್ರೆ ಸಾಕು. ಈ ಅದಕ್ಕೆ ಇರಬೇಕು. ಇದು ಸ್ವಲ್ಪ ನೆನೆಯಲಿ ಅಷ್ಟೊತ್ತಿಗೆ. ಸ್ವಲ್ಪ ಆಯಿಲ್ ಹಚ್ಚಿ ಇಡ್ತಾಯಿದ್ದೀನಿ. ಇಲ್ಲಾಂದ್ರೆ ಹಿಟ್ಟು ಮ್ಯಾಲೆಲ್ಲ ಒಣಗಿದಂಗೆ ಆಗುತ್ತಲ್ಲ, ಆ ಥರ ಹಚ್ಚಿದ್ರೆ ಒಣಗಿದಂಗೆ ಆಗಲ್ಲ ಅದು. ಅದಕ್ಕೆ ಆಯಿಲ್ ಹಚ್ಚಿ ಇಡ್ತಾಯಿದ್ದೀನಿ. ಇದು ಒಣ ಕೊಬ್ಬರಿ ಮತ್ತು ಬಿಳಿ ಎಳ್ಳು, ಶೇಂಗಾ ಪುಡಿ ಮತ್ತು ಅಲ್ಲ ಪುಟಾಣಿ ಪುಡಿ ಮತ್ತು ಇದು ಸಕ್ಕರೆ ಪುಡಿ. ಸಕ್ಕರೆನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ತೀನಿ. ಒಣ ಕೊಬ್ಬರಿನೇ ನಾನು ಮೇಲಿರೋದೆಲ್ಲ ಬ್ಲ್ಯಾಕ್ ಕಲರ್ ಇರುತ್ತಲ್ಲ ಅದನ್ನೆಲ್ಲ ಅದನ್ನು ತೆಗೆದು ಮಾಡಿದ್ದೀನಿ. ಅದು ಅದಕ್ಕೆ ವೈಟ್ ಆಗಿದೆ ಕೊಬ್ಬರಿ ಎಲ್ಲ. ಅದು ಮೇಲೆ ಸಿಪ್ಪಿ ಬ್ಲ್ಯಾಕ್ ಬರುತ್ತಲ್ಲ ಅದನ್ನೆಲ್ಲ ತೆಗೆದಿದ್ದೀನಿ. ಅದಕ್ಕೆ ವೈಟ್ ವೈಟ್ ಥರ ಇದೆ ಕೊಬ್ಬರಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏಲಕ್ಕಿ ಪುಡಿ ಹಾಕೀನಿ, ಅದು ಸ್ಕಿಪ್ ಆಗಿದೆ. ಅದನ್ನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸಣ್ಣ ಸಣ್ಣ ಉಳ್ಳಿ ಹರಿದಿಟ್ಕೊಂಡಿದ್ದೀನಿ.
ನಾ ಎಲ್ಲದಕ್ಕೂ ಇಷ್ಟಿಷ್ಟೇ ಹಾಕ್ತಾಯಿದ್ದೀನಿ. ಮತ್ತು ಜಾಸ್ತಿ ಹಾಕಿಬಿಟ್ರೆ ಅದು ಓಪನ್ನಾಗಿ ಎಣ್ಣೆಗೆಲ್ಲ ಬಂದುಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಇದು ಮಾಡ್ತೀನಿ. ಇದು ಹುಡುಗರಿಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಇದು ಹುಡುಗ್ರ ಕೈಯಾಗ ಒಂದೊಂದು ಹಿಡ್ಕೊಂಡು ತಿನ್ನೋದಕ್ಕೂ ಇಷ್ಟಪಡ್ತಾರೆ ಹುಡುಗರು. ಈ ಥರ ದೊಡ್ಡ ದೊಡ್ಡ ಮಾಡಿದರೆ ಕರ್ಜಿಕಾಯಿ ಅವೆಲ್ಲ ಅಷ್ಟು ಇದಾಗಲ್ಲ. ಈ ಥರ ಇದ್ದರೆ ಹಿಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸಣ್ಣ ಹುಡುಗರಿಗೆ ಇಷ್ಟಪಟ್ಟು ತಿಂತಾರೆ ಈ ಥರ ಇದ್ದರೆ. ಅಷ್ಟು ಇದೇ ಥರ ಮಾಡ್ತೀನಿ ನೋಡಿ. ಅಷ್ಟು ಇದೇ ಥರ ಮಾಡ್ತೀನಿ ಎಲ್ಲವನ್ನು. ನೋಡಿ, ಆಯಿಲ್ ಕಾದಿದೆ. ನೋಡಿ, ಈ ಥರ ಗೋಲ್ಡ್ ಕಲರ್ ಆಗೋ ಮಟ್ಟ ಕರಿಬೇಕು. ಕರೆದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಲರ್ ಬರಬೇಕು. ನೋಡಿ, ರೆಡಿ ಆಯಿತು ಮೋದಕ. Thanks for watching friends.